Hi all, welcome back to Polali's Kitchen. ನೆಲ್ಲಿಕಾಯಿಯಿಂದ ಹಿಂಡಿಗೊಜ್ಜು ಯಾವ ರೀತಿ ಮಾಡೋದು ಅಂತ ನೋಡೋಣ. ಹಿಂಡಿಗೊಜ್ಜು ಸಾಮಾನ್ಯವಾಗಿ ಹಸಿ ಮಸಾಲದಿಂದ ತಯಾರಿಸುವುದು. ಆದ್ರಿಂದಲೇ ಉಪ್ಪಿನಕಾಯಿ ಮಾಡುವಾಗ ನೀರಿನಂಶ ಬಳಸದೆ ಯಾವ ರೀತಿಯಾಗಿ ಮಾಡ್ತೇವೆ ಅದೇ ರೀತಿ ಈ ಹಿಂಡಿಗೊಜ್ಜನ್ನು ಸಹ ಮಾಡಬೇಕಾಗತ್ತೆ. ಉಪ್ಪಿನಕಾಯಿಗೆ ಇದೊಂದೊಳ್ಳೆಯ ಸಬ್ಸ್ಟಿಟ್ಯೂಟ್ ಆದ್ರಿಂದಲೇ ಇಡ್ಲಿ, ದೋಸೆ, ರೊಟ್ಟಿ, ಅನ್ನ ಹೀಗೆ ಎಲ್ಲದಕ್ಕೂ ಮ್ಯಾಚ್ ಆಗುವಂತಹ ರೆಸಿಪಿ. ನಾನಿಲ್ಲಿ ಮೂವತ್ತು ನೆಲ್ಲಿಕಾಯಿಯನ್ನು ಚೆನ್ನಾಗಿ ತೊಳೆದು ಅದರಲ್ಲಿರುವ ನೀರಿನಂಶವನ್ನು ಪೂರ್ತಿಯಾಗಿ ಒರೆಸಿ ತೆಗೆದಿದ್ದೇನೆ. ಇನ್ನು ಇದನ್ನು ಕಟ್ ಮಾಡಬೇಕು. ಬೀಜವನ್ನು ಬೇರ್ಪಡಿಸಿ ಚಿಕ್ಕದಾಗಿ ಹೋಳುಗಳನ್ನಾಗಿ ಮಾಡಿ ಒಟ್ಟು ನಾಲ್ಕು ಕಪ್ ಆಗುವಷ್ಟು ನೆಲ್ಲಿಕಾಯಿ ಹೋಳುಗಳಿವೆ. ಇದನ್ನು ಬದಿಯಲ್ಲಿಡಿ. ಇನ್ನು ಒಂದು ಫ್ರೈಯಿಂಗ್ ಪ್ಯಾನಿಗೆ ಒಂದು ಕಪ್ ಕಲ್ಲುಪ್ಪನ್ನು ಹಾಕ್ತಾ ಇದ್ದೇನೆ. ಇದನ್ನು ಬಿಸಿ ಮಾಡಬೇಕು. ಉಪ್ಪಲ್ಲಿ ಒಂದು ವೇಳೆ ತೇವಾಂಶ ಇದ್ದರೆ ಈ ರೀತಿ ಬಿಸಿ ಮಾಡೋದ್ರಿಂದ ನೀರಿನಂಶ ಉಳಿಯೋದಿಲ್ಲ. ಚೆನ್ನಾಗಿ ಬೆಚ್ಚಗೆ ಆದರೆ ಸಾಕು. ಅಲ್ಲಿ ತನಕ ಬಿಸಿ ಮಾಡಿದ ನಂತರ ಗ್ಯಾಸ್ ಫ್ಲೇಮನ್ನು ಆರಿಸಿ ಉಪ್ಪನ್ನು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇನ್ನು ಗಾಜಿನ ಬಾಟಲ್ ಅಥವಾ ಪಿಂಗಾಣಿ ಜಾರನ್ನು ನೀರಪಸೆ ಇರದಂತೆ ಒರೆಸಿ ನಂತರ ಕಟ್ ಮಾಡಿರುವ ನೆಲ್ಲಿಕಾಯಿ ಮತ್ತು ಉಪ್ಪನ್ನು ಹಾಕ್ತಾ ಹೋಗಬೇಕು. ಮೊದಲಿಗೆ ಒಂದು ಲೇಯರ್ ನೆಲ್ಲಿಕಾಯಿ ಹೋಳುಗಳನ್ನು ಹಾಕಿದರೆ ಇನ್ನೊಂದು ಲೇಯರಿಗೆ ಉಪ್ಪು ಹಾಕ್ತಾ ಹೋಗಿ. ಹೀಗೆ ಪೂರ್ತಿಯಾಗಿ ನೆಲ್ಲಿಕಾಯಿ ಹಾಗೂ ಉಪ್ಪನ್ನು ಗಾಜಿನ ಬಾಟಲ್ಗೆ ತುಂಬಿಸ್ತಾ ಹೋಗಬೇಕು. ನನಗೆ ಕಾಲು ಕಪ್ನಷ್ಟು ಉಪ್ಪು ಉಳಿದಿದೆ, ನೀವು ಅದಕ್ಕನುಗುಣವಾಗಿ ಉಪ್ಪನ್ನು ತಗೊಳ್ಳಿ. ಮುಚ್ಚಳವನ್ನು ಮುಚ್ಚಿ ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕು. ಮಧ್ಯದಲ್ಲಿ ಒಂದೆರಡು ಬಾರಿ ಬಾಟಲನ್ನು ಶೇಕ್ ಮಾಡಬೇಕಾಗತ್ತೆ. ನಾನಿಲ್ಲಿ ಇಪ್ಪತ್ತು ಬ್ಯಾಡಿಗೆ ಮೆಣಸು ಹಾಗೂ ಇಪ್ಪತ್ತು ಉಂಡೆ ಮೆಣಸನ್ನು ಬಿಸಿಲಿನಲ್ಲಿ ಇಡ್ತಾ ಇದ್ದೇನೆ. ಗರಿ ಗರಿ ಆಗೋ ತನಕ ಇದನ್ನು ಒಣಗಿಸಿ ರೆಡಿ ಮಾಡಿಟ್ಟಿರಬೇಕು. ನೆಲ್ಲಿಕಾಯಿಗೆ ಈಗ ಉಪ್ಪು ಹೀರಿ ಚೆನ್ನಾಗಿ ನೆಂದಿದೆ. ನೆಲ್ಲಿಕಾಯಿಗೆ ಬೇಕಾಗುವಷ್ಟು ಉಪ್ಪು ಹೀರ್ಕೊಂಡು ಸ್ವಲ್ಪ ಉಪ್ಪು ಕೆಳಭಾಗದಲ್ಲೇ ಉಳಿದಿದೆ. ಇದನ್ನು ಒಂದು ಬೌಲ್ಗೆ ವರ್ಗಾಯಿಸಿ, ವರ್ಗಾಯಿಸುವಾಗ ನೆಲ್ಲಿಕಾಯಿ ಹಾಗೂ ಅದರಿಂದ ಬಿಟ್ಟಿರುವಂತಹ ಉಪ್ಪು ನೀರನ್ನು ಮಾತ್ರ ಹಾಕ್ಕೊಳ್ಳಿ. ತಳಭಾಗದಲ್ಲಿರುವ ಉಪ್ಪು ಬೇಡ. ಉಪ್ಪು ಕಡಿಮೆ ಅಂತ ಅನಿಸಿದರೆ ಮುಂದೆ ರುಬ್ಬುವಾಗ ಇದೇ ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕು. ಮಿಕ್ಸಿ ಜಾರ್ ಕೂಡ ಹಾಗೆ ಒಂಚೂರು ನೀರಪಸೆ ಇರಬಾರ್ದು. ನೋಡಿ, ಬಿಸಿಲಿನಲ್ಲಿ ಇಟ್ಟಿರುವಂತಹ ಮೆಣಸು ಈ ರೀತಿಯಲ್ಲಿ ಗರಿಗರಿಯಾಗಿರಬೇಕು. ಹೀಗೆ ಗರಿಗರಿಯಾಗಿದ್ದರೆ ಪೌಡರ್ ಮಾಡೋದಕ್ಕೆ ಸಹ ಈಸಿ ಆಗತ್ತೆ. ಎರಡು ಟೇಬಲ್ ಚಮಚದಷ್ಟು ಸಾಸಿವೆ, ಕಾಲು ಚಮಚ ಇಂಗು ಹಾಕ್ತಾ ಇದ್ದೇನೆ. ಇಲ್ಲಿ ಇಂಗಿನ ಫ್ಲೇವರ್ ಮುಂದಿರಬೇಕು. ಹುಡಿ ಇಂಗಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇನ್ನು ಇದನ್ನು ಪೌಡರ್ ಮಾಡಬೇಕು. ಸ್ವಲ್ಪ ತರಿತರಿಯಾಗಿದ್ರೂ ಪರವಾಗಿಲ್ಲ.
ಈ ರೀತಿಯಲ್ಲಿ ಪೌಡರ್ ಮಾಡಿದ ನಂತರ ನೆಲ್ಲಿಕಾಯಿ ಮಿಶ್ರಣವನ್ನು ಉಪ್ಪು ನೀರು ಸಮೇತವಾಗಿ ಹಾಕಿ ಅರಿಯುವಾಗ ನೀರು ಬೇಕು ಅಂತ ಅನಿಸಿದರೆ ಯಾವುದೇ ಕಾರಣಕ್ಕೂ ನೀರು ಹಾಕಬೇಡಿ. ಬದಲಾಗಿ ಒಂದು ಕಪ್ ನೀರನ್ನು ಸ್ವಲ್ಪ ಉಪ್ಪು ಸೇರಿಸಿ ಐದು ನಿಮಿಷ ಚೆನ್ನಾಗಿ ಕುದಿಸಿ ಪೂರ್ತಿ ತಣ್ಣಗಾದ ನಂತರ ಉಪ್ಪು ನೀರನ್ನು ಸೇರಿಸಿ ರುಬ್ಬಿ. ನಾನಿಲ್ಲಿ ಯಾವುದೇ ಉಪ್ಪು ನೀರನ್ನು ಬಳಸಿಲ್ಲ, ಬೇಕಿದ್ರೆ ಮಾತ್ರ ಉಪ್ಪು ನೀರನ್ನು ಸೇರಿಸಿದರೆ ಸಾಕು. ಆದರೆ ಯಾವುದೇ ಕಾರಣಕ್ಕೂ ನೀರನ್ನು ಮಾತ್ರ ಬಳಸೋದು ಬೇಡ. ರುಬ್ಬಿರುವಂತಹ ಮಿಶ್ರಣ ನೋಡಿ ಈ ರೀತಿಯಲ್ಲಿರಲಿ, ಇಷ್ಟು ಗಟ್ಟಿಯಾಗಿರಬೇಕು, ಇದಕ್ಕಿಂತ ತೆಳುವಾಗಿ ಇರಬಾರ್ದು. ಒಂದು ವೇಳೆ ನಿಮ್ಮ ಹತ್ರ ಅರಿಯುವ ಕಲ್ಲು ಲಭ್ಯ ಇದ್ದರೆ ಅದರಲ್ಲೇ ರುಬ್ಬಿ, ಇನ್ನೂ ಚೆನ್ನಾಗಿ ಬರುತ್ತೆ. ಹೀಗೆ ತಯಾರಿಸಿರುವಂತಹ ಹಿಂಡಿ ಗೊಜ್ಜನ್ನು ಗಾಳಿಯಾಡದ ಡಬ್ಬದಲ್ಲಿ ಹಾಕಿಟ್ರೆ ಕೋಣೆ ಉಷ್ಣತೆಯಲ್ಲಿ ಒಂದು ತಿಂಗಳುಗಳ ಕಾಲ ಕೆಡದಂತೆ ಇಡ್ಬೋದು. ಫ್ರಿಜ್ಜಿನಲ್ಲಿಟ್ಟರೆ ಇನ್ನೂ ಜಾಸ್ತಿ ಸಮಯ ಉಪಯೋಗಿಸ್ಬೋದು. ಬಿಸಿ ಬಿಸಿ ಅನ್ನದೊಂದಿಗೆ ತುಪ್ಪ ಹಾಕಿ ಈ ಹಿಂಡಿ ಗೊಜ್ಜು ಊಟ ಮಾಡೋದಕ್ಕೆ ಮಸ್ತಾಗಿರತ್ತೆ. ನೆಲ್ಲಿಕಾಯಿ ಸೀಸನ್ ಶುರುವಾಗಿದೆ, ನೀವು ಕೂಡ ರೆಸಿಪಿಯನ್ನು ಖಂಡಿತ ಟ್ರೈ ಮಾಡಿ ನೋಡಿ. ಹಾಗೆಯೇ ವಿಡಿಯೋಕ್ಕೊಂದು ಲೈಕ್ ಮಾಡಿ, ನಿಮ್ಮವರೊಂದಿಗೆ ಶೇರ್ ಮಾಡಿ. ಇನ್ನೊಂದು ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.